ಕೊಳಚೆ ಹೋಗೈತಿ. ನಾನು ಅದ್ರದ ಅನ್ನ ತಿಂತಾನೆ, ಅದ್ರ ಪಗಾರ ಮೇಲೆ ಬದುಕೇನು ಕೆರೆ ನನಗೆ ಗೊತ್ತೈತ್ರಿ. ನಮ್ಮ ಇಲಾಖೆ ಅಂತ ಇದು ಯಾವ್ದು ಇಲ್ಲ.
ನಾವು ಬರ್ತಾನ ಪ್ರಥಮ.
ಧಿಕ್ಕಾರ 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 ಧಿಕ್ಕಾರ. ನಾವು ಕೊಟ್ಟದ್ದಿಲ್ಲ, ಅದ್ನ ಯೋಚಿಸಲಿಲ್ಲ.
ಖಾಕಿಗೆ ಅದರದೇ ಆದ ಒಂದು ಘನತೆ ಗೌರವ ಇರ್ತದೆ ರೀ.
ನಾ ಹದಿನೈದು ದಿನ ಆಗ್ತದೇನ್ರಿ ಇವ್ರನ್ನ ಇಲ್ಲಿ ಬಂದ್ ಇವ್ರ ಜೋಡಿ ಮಾತಾಡ್ಲೇರಿ ಯಾವಾಗ್ರಿ?
ಸಾರ್ವಜನಿಕವಾಗಿ ಎಲ್ಲರೂ
ಇದು ನಮ್ಮದು ಘಟನೆ ಹತ್ತು ಹನ್ನೆರಡಕ್ಕೆ ರೀ, ಹತ್ತು ಒಂದು ರೀ, ಜನವರಿ ಹತ್ತನೇ ತಾರೀಕು ನಮ್ಮ ಘಟನೆ ಆಗೈತಿ. ಫೆಬ್ರವರಿ ಎರಡನೇ ತಾರೀಕು ಮತ್ತೆ ಇವ್ ಬಂದ ಜಾತಿ ನಿಂದನೆ ಮಾಡಿದ ಮತ್ತೆ ಆ ಕಂಪ್ಲೇಂಟ್ ತಗೋತಾರ, ತಗೊಂಡ್ ಸಿಕ್ಕಾಬತ್ತಿ ಕೊಟ್ಟಾರ.
ಹಾಂ, Very good. F I R ಆಗ್ಯದ?
ನಾ ಇಲ್ಲಿ
ಸ್ಟೇಷನ್
ಎಫ್ ಆರ್ I ಮಾಡ್ಯಾರ ಗೊತ್ತಿಲ್ಲ
ಹಾಸ್ಪಿಟಲ್ದಾಗ.
ಎಫ್ I R ಆಗ್ಯದ. ಹಾಂ
ನಮ್ಗೆ, ಇನ್ನ ನಾವು ದವಾಖಾನೆಗೆ ಇದ್ದೇವೆ.
ಸ್ಟೇಷನ್ ದವಾಖಾನಿಗೆ ಹೋಗ್ಯಾರಿ, ದವಾಖಾನೆ ತಗೊಂಡ್ ಹೋದಾರ ಅವ್ರ ರೀ.
ಹಾಂ,
ಇವ್ ಅವ್ರು ಬಂದ ನಂತರ ಇವ್ರಿಗೆ ಯಾವಾಗ ಅವ್ರ ನಿಂದನೆ ಮಾಡ್ರ ಆಗ್ಬೇಕಲ್ಲ.
ಅದು ಬೇಕಲ್ಲ.
ಈಗ ಅವ್ರು ಬರೋದಿಲ್ಲ ತಗೋರಪ್ಪ, ಯಾರು ಇಲ್ಲಿ ಬರೋದಿಲ್ಲ, ನಾವು ಬಡಿ ಹತ್ತನು
ಧಿಕ್ಕಾರ ಧಿಕ್ಕಾರ.
ತಗೋರಿ, ಇದು ವಿಡಿಯೋ ತಗೋರಿ, ವಿಡಿಯೋ ವಿಡಿಯೋ ತಗೋ.
ಇಲ್ಲ ತಗೋ. ನಮ್ಮ ಹೋರಾಟ ನ್ಯಾಯ ಸಿಗುವವರೆಗೆ ಹೋರಾಟ. ನಾವು ಬಿಡುದಿಲ್ಲ. ಇಲ್ಲಿ ತಗೊಂಡ್ರೆ ನೆಕ್ಸ್ಟ್ ನಾವು ಎಸ್ ಪಿ ಆಫೀಸ್ ಬೆಳಗಾವಿ ಹೊಂಟೇನ್ರಿ. ಈಗ ಇಲ್ಲಿ ಯಾರು ಬರುದಿಲ್ಲ, ನಮ್ಗೆ ರೆಸ್ಪಾನ್ಸ್ ಮಾಡೋದಿಲ್ಲ. ನೀವು ಏನ ಪೊಲೀಸ್ ಸ್ಟೇಷನ್ದಾಗ ಇರ್ರಿ ಅಥವಾ ಟೇಬಲ್ ಮೇಲೆ ಇರ್ರಿ, ಅವ್ರ ಮನ್ಯಾಗ ಇರ್ರಿ.
ಸರ, ಇಲ್ಲೇ ಇರಲ್ರಿ, ಎಸ್ ಪಿನ ಇಲ್ಲೇ ಕರೆಸ್ತು, ಇಲ್ಲೇ ಕರೆಸ್ತು, ಇಲ್ಲೇ ಕರೆಸ್ತು, ಇಲ್ಲೇ ಇಲ್ಲೇ ಇರಲ್ಲ, ಇಲ್ಲೇ ಕರೆಸ್ತು.
ಬಾ ಅಂತೇಳಿ ಬಂದ ಹೇಳ, ಯಾಕಂದ್ರೆ ಅವ್ನ್ ಧೈರ್ಯ ಇದ್ರೆ ಬಂದ್ ಹೇಳಿ, ಹೌದ್ರಿ ನಾ ಮಾಡಿಲ್ಲ ಅಂತ ಅನ್ಲಲ್ಲ.
ಏ ಈಗ ಬಿಡ, ಈಗ ರಿಕ್ವೆಸ್ಟಿಂಗ್ ಮಾಡ್ಬೇಕು, ರಿಕ್ವೆಸ್ಟ್ ಮಾಡ್ಬೇಕು.
ಯಾಕಂದ್ರೆ ಸರ್ ನಿಮ್ಮ ಮುಂದೆ ಅನ್ಲಲ್ಲ, ನಾ ಆ ದಿವ್ಸ ಮಾಡಿಲ್ಲ, ಹರಾಸ್ಮೆಂಟ್ ಮಾಡಿಲ್ಲ, ಅವ್ರಿಗೆ ಹೊಡೆದಿಲ್ಲ, ಏನೂ ಮಾಡಿಲ್ಲ ಅಂತ ಅನ್ಲಿ ಬೇಕಾರೆ ಉತ್ತರ ಕೊಡ್ತೀವಿ ನಾವು ಅದಕ್ಕೆ.
ಯಾಕಂದ್ರೆ ನೀವು ಹೆಂಗೆ ಉಲ್ಟಾ ಹೊಡಿತಾರೆ ಗೊತ್ತಂಗಿಲ್ಲ. ಮಾತಾಡೋದು ಪೂರಾ ಕ್ಲಿಯರ್ ಮಾಡಿ ರಿಕ್ವೆಸ್ಟ್ ಮಾಡ್ಬೇಕು.
ಅವ್ನು ಬರುದಿಲ್ಲ ರವಿ, ನಾ ಹೇಳ್ತೀನಿ ಕೇಳಿ, ಮುಂದಿನ ಬೇಡ.
ಈಗ ಆಗಿದ್ದು ಈ ಟೈಮ್.
ಈಗ ಅವಾಗಿಂದ ನಾ ಚಾಲು ಮಾಡಿದ್ವಿ ನಾವು ಟ್ರೀಟ್ಮೆಂಟ್. ಅದೇ ಅದನ್ನ ಹೇಳಿಲ್ಲ, ನೀವು ಅಲ್ಲೇ ತಂದು ಹಚ್ತೀರಿ, ನನಗೆ ಗೊತ್ತೈತೆ. ತುದಿಗೆ ಬಂದ ಇವತ್ತು ಹಂಗಾಗಿತ್ತು, ಆ ದಿವಸ ಹಂಗಾತು, ಅದ್ರದ್ದು ಇದು ಹಂಗೆ ಆಕತ್ತೆ, ಅಲ್ಲಿಗೆ ಬಂದು ಹಚ್ತೀರಿ. ಯಾಕಂದ್ರೆ ನಾನು ಇಲಾಖೆದಾಗ ಇದು ನೋಡೀನಿ, ಅಲ್ಲಿಗೆ ಬರ್ತೈತೆ ಬೇಡ. ಈಗ D S P sir S P ಯಾರ ಬರ್ತಾರೋ ಇಲ್ಲ, ಬರ್ತಾರಂದ್ರೆ ಇನ್ನೊಂದಿಷ್ಟು ಹತ್ತು ನಿಮಿಷ ವೇಟ್ ಮಾಡ್ತಾನೆ. ಬರಂಗಿಲ್ಲ ಅಂದ್ರೆ ನಾ ಬಾಡಿ ತೊಗೊಂಡು ಸಾಹೇಬ್ರ ಮನೆಗೆ ಹೋಗ್ತಾನೆ. ನೋಡಿ, ನಾ ಬೆಳಗಾವಿನ ಹೊಸದದ, ಎಸ್ ಪಿ ಸರ್ ಹೊಸದದ, ಅಲ್ಲಿಟ್ಟು ನ್ಯಾಯ ಕೇಳ್ತಾರೆ ಅಷ್ಟೇ ಘೋಷಣೆ. ಹೊರಗೆ ಬಂದ್ರು ಸರಿ, ಏ ಬೇಡ ಮಾಡ್ತೀರಿ, ಬೇಡ, ಇನ್ನೇನು ಮುಚ್ಚಿ ಮಾತಾಡೋದೇನು ಮರ್ಯಾದೆ ಇದಕ್ಕೆ ಹೋದ ಬಳಿಕ ಏನು ಎಪ್ಪರ ಹಾಕಿ ಕೂಡ ಕೇಳತ್ತೇನೆ, ಒಯ್ತಾನೆ ಬಾಡಿ ನಿನ್ನ ಈ ವಿಷಯದಾಗ ನೀ ಇಲ್ಲ, ನಾನು ನಿನ್ನ ಹೆಸರು ತಗೊಂಡಿಲ್ಲ, ನಿನ್ನ ಸಂಬಂಧ ಪಿ ಎಸ್ ಐ ಬರಲಿ, ಪಿ ಎಸ್ ಐ ಬಂದು ಇಲ್ಲಿ ಸ್ಟೇಟ್ಮೆಂಟ್ ಕೊಡ್ಲಿ, ಇಲ್ಲ ಎಫ್ ಆರ್ ಹಾಕಿ ಕೊಡ್ರಿ, ಒಯ್ದು ಬಿಡ್ತೀರಿ.
ಈಗ ನಮಗೆ ನಮಗಾರ ಬೆಲೆ ಕೊಡ್ತೀನಿ ಇಲ್ಲ ಹೇಳಪ್ಪ, ನಮಗಾರ ಬೆಲೆ ಕೊಡ್ತೀನಿ ಇಲ್ಲ ಹೇಳು. ಅಲ್ಲ, ಈ ಈಗ ಕೊಡ್ತೀನಿ ಇಲ್ಲ ಹೇಳ ನಮಗೆ ಬೆಲೆ.
ನಾ ಏನು ಕೇಳ್ತೇನಪ್ಪ, ಬ್ಯಾರೆ ಏನು ನಾನು ರೊಕ್ಕ ರೂಪಾಯಿ ಕೇಳ್ತೇನೆ, ಮತ್ತೇನು ಆಸ್ತಿ ಕೇಳ್ತೇನೆ, ನನಗೆ ಎಫ್ ಆರ್ ಹಾಕಿ ಕೊಡ್ರಿ ಅಂತ ಹೇಳ್ತೇನೆ.
ಆಯ್ತು, ನೀ ಕಂಪ್ಲೇಂಟ್ ಕೊಡು, ಕಂಪ್ಲೇಂಟ್ ಕೊಡು, ಕಂಪ್ಲೇಂಟ್ ಕೊಡು, ಒಂದು ಪೇಪರ್ ಕೊಡು.
ಏನ್ರಿ ಎಫ್ ಆರ್ ಹಾಕಿ ಪಾ ಬರ್ಕೊಡ್ತಾನೆ.